ಇದು ನೋಡಿ, ನನ್ನ ಗಿಡದಲ್ಲಿ ಅರಳಿರುವಂತಹ ಮೊದಲನೇ ತಾವರೆ ಹೂವು. ನಾವು ಬೇರೆ ಕಡೆಯಿಂದ ಗಿಡ ತಂದು ಅದು ಚಿಗುರಿ ಅದು ಹೂ ಬಿಟ್ಟಾಗ ನಮಗೆ ಎಷ್ಟು ಸಂತೋಷ ಆಗುತ್ತಲ್ವ. ನೋಡಿ, ಇವತ್ತು ನಾನು ನನ್ನ ವಿಡಿಯೋದಲ್ಲಿ Lotus tuber ನೆಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಿ. ನೀವು ತುಂಬಾ ನನಗೆ ಸಪೋರ್ಟ್ ಮಾಡಿದ್ದೀರಾ, ಇದೇ ರೀತಿ ಮುಂದೆ ಕೂಡ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ ಬಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವು Lotus ಗಿಡವನ್ನು ಯಾವ್ದ್ಯಾವ್ದ್ರಿಂದ ನಡ್ಬೋದು ಅಂತಂದರೆ ಅದರದ್ದು ಬೀಜದಿಂದ ನಡ್ಬೋದು, ಇಲ್ಲ ಅಂತಂದರೆ ಅದರ ಟ್ಯೂಬರ್ನಿಂದ ನಡ್ಬೋದು. ಬೀಜದಿಂದ ನೆಟ್ಟರೆ ನಮಗೆ ಎರಡರಿಂದ ಮೂರು ವರ್ಷ ಬೇಕಾಗ್ಬೋದು ಹೂವು ಬರೋದಕ್ಕೆ. ಇಲ್ಲ ಅದೃಷ್ಟವಂತರಿಗೆ ಆರು ತಿಂಗಳಲ್ಲಿ ಹೂವು ಬಂದಿರೋದು ಕೂಡ ನಾನು ನೋಡಿದ್ದೀನಿ. ಟ್ಯೂಬರ್ನಲ್ಲಿ ಒಳ್ಳೆ ಟ್ಯೂಬರ್ನ ತೊಗೊಂಡು ನೆಟ್ಟರೆ ನಮಗೆ ಎರಡೇ ಎರಡು ತಿಂಗಳ ಒಳಗಡೆ ಹೂ ಬಿಡುತ್ತೆ. ನನಗೆ ಕೂಡ ಇಲ್ಲಿ ಎರಡೇ ಎರಡು ತಿಂಗಳ ಒಳಗಡೆ ನನಗೆ ಇಲ್ಲಿ ಹೂ ಬಿಟ್ಟಿದೆ. ಮೊದಲಿಂದಾಗಿ ನಮಗೆ ಗಿಡ ನೆಡೋದಕ್ಕೆ ಸನ್ಲೈಟ್ ಹೇಗಿರಬೇಕು ಅಂದರೆ ಓಪನ್ ಸನ್ಲೈಟ್ ಇರಬೇಕು. ಯಾವುದೇ ರೀತಿಯಾದಂತಹ ಮರ ಮರದ ನೆರಳು ಅಥವಾ ಬಿಲ್ಡಿಂಗಿನ ನೆರಳು ಇದಕ್ಕೆ ಬೀಳಬಾರ್ದು. ಇವಾಗ ನಾನು ಒಂದು ದೊಡ್ಡ ಟಬ್ನ ತೊಗೊಂಡಿದ್ದೀನಿ. ಆ ಟಬ್ನಲ್ಲಿ ಒಣಗಿರುವಂತಹ ಸಗಣಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಗಣಿ ಸಿಕ್ಕಿಲ್ಲ ಅಂತಂದರೆ ವರ್ಮಿ ಕಾಂಪೋಸ್ಟ್ನ ಹಾಕ್ಕೊಬೋದು, ಹಾಗೆಯೇ ಯಾವುದಾದ್ರೂ ಆರ್ಗಾನಿಕ್ ಫರ್ಟಿಲೈಸರ್ನ ಕೂಡ ಹಾಕ್ಕೊಬೋದು. ನೀವು ಯಾವುದೇ ಕೆಮಿಕಲ್ನ ಮೊದಲಿಗೆ ನೆಡಬೇಕಾದ್ರೆ ಯೂಸ್ ಮಾಡಬೇಡಿ. ಇಲ್ಲಿ ಸಗಣಿನೆಲ್ಲ ಹೀಗೆ ಒಣಗಿಸಿರುವಂತಹ ಸಗಣಿನ ನಾನು ಮುರಿದು ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾವು Lotus tuberನ ನೆಡಬೇಕು ಅಂದರೆ ನಮಗೆ ಬೆಸ್ಟ್ ಸಮಯ ಅಂದರೆ ಜನ್ವರಿಯಿಂದ. ಏಕೆ ಅಂದರೆ ಆ ಟೈಮ್ನಲ್ಲಿ ನಮಗೆ ಚಳಿ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಹೂವು ಅಂದರೆ ಎಲೆಗಳು ಚಿಗುರೋದಕ್ಕೆ ಬಿಸಿಲು ಬೇಕು, ಖಡಕ್ಕಾಗಿರುವಂಥ ಬಿಸಿಲು ಬೇಕು. ಅದಕ್ಕೋಸ್ಕರ ಬಿಸಿಲಿರೋದ್ರಿಂದ ನಮಗೆ ಜನ್ವರಿಯಿಂದ ಒಳ್ಳೆಯದಾಗತ್ತೆ. ಹಾಗೆಯೇ ಮಣ್ಣು ಯಾವ ರೀತಿ ಆಗಿರುವಂತಹ ತೊಗೊಂಡಿದ್ದೀನಿ ಅಂತಂದರೆ ನಾನು ಕೆಂಪು ಮಣ್ಣನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಗಾರ್ಡನ್ ಸಾಯಿಲ್ ಅನ್ನು ಯೂಸ್ ಮಾಡೋದಕ್ಕೆ ಹೋಗ್ಬಿಡಿ, ಅದರಲ್ಲಿ ಸ್ವಲ್ಪ ಬ್ಲೂಮಿಂಗ್ ಸಣ್ಣ ಬರಬಹುದು. ನಿಮ್ಮ ಹತ್ರ ಕೆರೆ ಮಣ್ಣಾಗಲಿ ಇದ್ದರೆ ಅದನ್ನು ಯೂಸ್ ಮಾಡಿ, ಇಲ್ಲ ಕೆಸರು ಮಣ್ಣಾಗಲಿ ಇದ್ದರೆ ಅದನ್ನು ಯೂಸ್ ಮಾಡಿ. ಅದು ತುಂಬಾ ಚೆನ್ನಾಗಿ ಹೂವು ಎಲ್ಲ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಮಣ್ಣೆಲ್ಲ ಹಾಕ್ಕೊಂಡಾದ್ರ ಮೇಲೆ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಒಂದು ಈ ಹದಕ್ಕೆ ಮಾಡ್ಕೊಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ವೀಡಿಯೋದಲ್ಲಿ, ಇಷ್ಟು ಹದಕ್ಕೆ ನೀರನ್ನು ಬಿಟ್ಕೊಬೇಕು. ಇವಾಗ ಟ್ಯೂಬರ್ ಎಷ್ಟುದ್ದ ಇರುತ್ತಲ್ವ ಅಷ್ಟುದ್ದಕ್ಕೆ ಸಣ್ಣದಾಗಿ ಅಂದರೆ ಸ್ವಲ್ಪ ಆಳ ಮಾಡಿಕೊಂಡು ಒಂದು ಹೋಲ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮಣ್ಣನ್ನು ಆ ಕಡೆ ಈ ಕಡೆ ಕೆದರ್ಕೊಳ್ತಾ ಇದ್ದೀನಿ. ಇವಾಗ ನಾವು ಹೇಗೆ ನೆಡಬೇಕು ಗಿಡ ಅಂತಂದರೆ, ಅಂದರೆ Lotus tuberನ ನಾನು ನಾವು ಕಬ್ಬಿನ ಗಣ್ಣೆಲ್ಲ ನಡ್ತೀವಲ್ವ, ಆ ಕಣ್ಣಿರೋ ಕಡೆ ನಾವು ಮಣ್ಣನ್ನು ಮುಚ್ಚಲ್ಲ. ಅದೇ ರೀತಿಯಾಗಿ ಇಲ್ಲಿ ಎಲೆ ಬರೋ ರೀತಿ ಇರುತ್ತಲ್ವ, ಅಲ್ಲಿ ನಾವು ಮಣ್ಣನ್ನು ಮುಚ್ಚಬಾರ್ದು. ಉಳಿದಿದ್ದ ಕಡೆ ಎಲ್ಲ ಮಣ್ಣು ಮುಚ್ಚಿಬಿಟ್ಟು ಸ್ವಲ್ಪ ಗಟ್ಟಿ ಮಾಡಿ. ಹಂಗಂತ ನೀವು ತುಂಬ ಗಟ್ಟಿಯಾಗಿ ಒತ್ತೋದಕ್ಕೆ ಹೋಗಬೇಡಿ. ಗಟ್ಟಿಯಾಗಿ ಒತ್ತಿದರೆ ಟ್ಯೂಬರ್ಗೆ ಏನಾದರೂ ಪೆಟ್ಟಾದರೆ ಹೂ ಬರೋದು, ಎಲೆ ಬರೋದು, ಚಿಗುರೋದು ಕೂಡ ಕಷ್ಟ ಆಗುತ್ತೆ. ಹಾಗೆ ಮುಂದ್ಗಡೆ ತುದಿ ಇರುತ್ತಲ್ವ, ಅದನ್ನು ಮಣ್ಣಿನೊಳಗೆ ಹಾಕಿ ಮುಚ್ಚಕ್ಕೆ ಹೋಗಬೇಡಿ, ಏಕೆಂದರೆ ಅದೇ ನಮಗೆ ಗಿಡ ಚಿಗುರೋದಿಕ್ಕೆ ಮೇನ್ ಪಾಯಿಂಟ್ ಇರೋದು. ಅಂದರೆ ಅಲ್ಲಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಬಿಳಿಯಾಗಿ ಒಂದು ಸಣ್ಣ ತುದಿ ಥರ ಕಾಣಿಸ್ತಾ ಇದೆ ರೈಟ್ ಸೈಡ್ನಲ್ಲಿ, ಅದೇ ಅಲ್ಲಿಂದನೇ ಚಿಗುರ್ಕೊಂಡು ಮುಂದೆ ಹೋಗುತ್ತೆ ಆ ಗಿಡ. ನೆಕ್ಸ್ಟು ನಾನು ಈ ರೀತಿಯಾಗಿ ಏನಾದರೂ ಪೈಪಿಗೆ ಅಡ್ಡ ಇಟ್ಕೊಂಡ್ಬಿಟ್ಟು ಈ ರೀತಿಯಾಗಿ ನೀರು ಬಿಡಬೇಕು. ನೀರು ಬಿಟ್ಟು ನೀರನ್ನೆಲ್ಲ ಓವರ್ಫ್ಲೋ ಮಾಡಿ ಕೆಳಗಡೆ ಬಿಡಬೇಕು. ಏಕೆಂದರೆ ಮೇಲ್ಗಡೆ ಇರುವಂತಹ ಕಸ ಎಲ್ಲ ಇರುತ್ತಲ್ವ, ಮಣ್ಣಲ್ಲಿರುವಂತಹ ಕಸ ಅದೆಲ್ಲ ಕೆಳಗಡೆ ಹೋಗಿ ಬೀಳುತ್ತೆ. ನೋಡಿ, ಇದು ಮರುದಿನ ಬೆಳಗ್ಗೆ ಅವತ್ತಿನ ದಿನ ತೆಗೆದಿರುವಂತಹ ವಿಡಿಯೋ ಇದು. ನೀವು ಅಂದ್ಕೊಬೋದು ಇಲ್ಲೆಲ್ಲ ಮರದ ನೆರಳಿದೆ ಅಲ್ವಾ ಅಂದ್ಕೊಂಡು, ಅದು ಮರದ ನೆರಳಲ್ಲ, ಅದು ಅಂದರೆ ಅದು ಬೇಕಾದಷ್ಟು ಸನ್ಲೈಟ್ ಅಂತೂ ಅದಕ್ಕೆ ಸಿಗ್ತಾ ಇದೆ. ನೋಡಿ, ಇವಾಗ ಇದು ಕರೆಕ್ಟ್ ಎರಡು ತಿಂಗಳಾಗಿದೆ ಈ ಗಿಡಕ್ಕೆ ನೆಟ್ಬಿಟ್ಟು. ಇವಾಗ ಇಲ್ಲಿ ಕಾಣಿಸ್ತಾ ಇರ್ಬೋದು ಒಂದು ಸಣ್ಣದು ಒಂದು ಮೊಗ್ಗು ಕಾಣಿಸ್ತಾ ಇದೆ ಅಲ್ವಾ. ಎರಡು ತಿಂಗಳಿಗೆ ನೋಡಿ ಇಷ್ಟು ಸಣ್ಣ ಬ್ಲೂಮಿಂಗ್ ಬಂದೇ ಬಂದೇ ಬಿಡ್ತು, ಬಡ್ ಕೂಡ ಬಂದಿದೆ. ಇದೇ ರೀತಿ ನನ್ನ ಸುಮಾರು Lotus ಟ್ಯೂಬರ್ನಲ್ಲಿ ಒಂದು ಮೂರರಿಂದ ನಾಲ್ಕು ಟ್ಯೂಬರ್ನ ಹೂ ಬಿಡ್ತಾ ಇದೆ. ಇವಾಗ ಟ್ಯೂಬರಿಂದ ಗಿಡ ಆಗಿ ಗಿಡ ಹೂ ಬಿಡೋಕ್ಕೆ ಶುರು ಆಗಿದೆ. ಇನ್ನೂ ತುಂಬ ಗಿಡದಲ್ಲಿ ಸ್ಟ್ಯಾಂಡಿಂಗ್ ಲೀವ್ಸ್ ಬಂದಿದೆ. ನಮಗೆ ಯಾವಾಗ ಸ್ಟ್ಯಾಂಡಿಂಗ್ ಲೀವ್ಸ್ ಬರುತ್ತೆ ನೋಡಿ, ಆವಾಗ ನಾವು ತಿಳ್ಕೊಬೇಕು, ಓ ಇವಾಗ ನಮಗೆ ಹೂ ಬರುತ್ತೆ ಅಂತ. ಆವಾಗ ನಮಗೆ ಖುಷಿ ಆಗತ್ತೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ತುಂಬ ಚೆನ್ನಾಗಿ ಇದನ್ನು ಶೇರ್ ಮಾಡಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.